Hey guys, welcome back. So ಇವತ್ತು ನಾನು ನಮ್ಮ ಊರಲ್ಲಿದ್ದೀನಿ. ನನ್ನ ಕ್ಲೋಸ್ ಫ್ರೆಂಡ್ ಮದುವೆ. ಲಾಸ್ಟ್ ಟೈಮ್ ಎಂಗೇಜ್ಮೆಂಟ್ ವ್ಲಾಗ್ ಹಾಕಿದ್ದೆ. ಸೊ ನೀವು ಯಾರಾದರೂ ನೋಡಿಲ್ಲ ಅಂದರೆ ಈಗ ಹೋಗಿ ನೋಡಿ. ಸೊ ಅವಳ ಮದುವೆ ಇದೆ. ಇವತ್ತು ಬಂದು ನವೆಂಬರ್ ಸಿಕ್ಸ್ಟೀನ್. ಸೊ ಇವತ್ತು ಬಳೆ ಶಾಸ್ತ್ರ ಇದೆ, ಅದಾದಮೇಲೆ ನಾಳೆ ರಿಸೆಪ್ಷನ್, ನಾಡಿದ್ದು ಮುಹೂರ್ತ. ಸೊ ಮೂರು ದಿನಕ್ಕೋಸ್ಕರ ನಾನು ಫುಲ್ ಫೈಟಿಂಗ್ ಮಾಡಿ ಶೂಟಿಂಗ್ ಅವ್ರ ಜೊತೆಗೆ ಡೇಟ್ಸ್ ಇಟ್ಕೊಂಡು ಮದುವೆಗಂತ ಬಂದಿದ್ದೀನಿ. ಆ್ಯಕ್ಚುಲಿ ಫ್ರೆಂಡ್ ಮದುವೆ ಅಂದರೆ ಒಂದು ವಾರ ಮುಂಚೆನೇ ಬಂದು ಅವ್ರ ಜೊತೆ ಎಂಜಾಯ್ ಮಾಡಿ ಅವ್ರಿಗೆ ಒಂದು ಸ್ಪೆಷಲ್ ಫೀಲ್ ಎಲ್ಲ ಮಾಡಿಸ್ಬೇಕು. ಬಟ್ ನಮಗೆ ಆ ಥರ ಎಲ್ಲ ಸೀನ್ಗಳಿಲ್ಲ, because shooting ಅದು ಇದು ಬ್ಯುಸಿ ಇರ್ತೀವಿ. ಸೊ ಇವಾಗೆಲ್ಲ ಅಷ್ಟು ಟೈಮ್ ಇಲ್ಲ, ಬಟ್ ತ್ರೀ ಡೇಸ್ ಟೈಮ್ ಇದೆ ನನಗೆ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ. ಆ್ಯಂಡ್ ಒಂದು ಕಡೆ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ, because ಮುಂಚಿನ ಥರ ಇರಲ್ಲ, ಮದುವೆ ಆದಮೇಲೆ ಚೇಂಜ್ ಆಗ್ತಾಳೆ, ಸ್ವಲ್ಪ ಚೇಂಜ್ ಆಗುತ್ತೆ ಪರಿಸ್ಥಿತಿಗಳು. ಸೊ it's okay, but ಅವಳ ಲೈಫ್ ಚೆನ್ನಾಗಿರಲಿ ಅಂತಲೇ ಬಯಸ್ತೀನಿ. ಆ್ಯಂಡ್ ಇವಾಗ ನಾವು ಬಳೆ ಶಾಸ್ತ್ರಕ್ಕೆ ಹೋಗಬೇಕು, ರೆಡಿ ಆಗಬೇಕು. ಇವಾಗ ಎರಡು ಗಂಟೆ ಆಗಿದೆ. ನಾನು ಇವತ್ತೇ ಬೆಂಗಳೂರಿಂದ ಬಂದಿದ್ದು. ಸೊ ಫುಲ್ ಸುಸ್ತಾಗ್ಬಿಟ್ಟಿದೆ, ಮಲಗಿಬಿಟ್ಟಿದೆ. ಸೊ ಪಾಂಡಿಚೇರಿ ಟ್ರಿಪ್ ಬೇರೆ ಮಾಡಿದ್ದೀನಿ, ಅದು ವ್ಲಾಗು ಹಾಕ್ತೀನಿ. ಸೊ ನೋಡಿ ಎಲ್ಲ ಎಂಜಾಯ್ ಮಾಡಿ. ಸೊ ಪಾಂಡಿಚೇರಿ ಮುಗಿಸ್ಕೊಂಡು ಅಗೇನ್ ಮತ್ತೆ ಬ್ಯಾಕ್ ಟು ನಮ್ಮ ಊರಿಗೆ ಟ್ರಾವೆಲಿಂಗ್ ಮಾಡ್ಕೊಂಬಂದಿದ್ದೀನಿ ಟ್ವೆಲ್ ಅವರ್ಸ್. ಸೊ ಸಿಕ್ಕಾಪಟ್ಟೆ ಸುಸ್ತಾಗಿದೆ, ಮಲಗಿದೆ, ರೆಸ್ಟ್ ಆಯಿತು. ಸೊ ರೆಸ್ಟ್ ಎಲ್ಲ ಆಗಿ ಪಟ್ಟನೆ ಅಂತ ಫ್ರೆಶ್ ಅಪ್ ಆಗಿ ಮೇಕಪ್ಪು ಎಲ್ಲ ಮಾಡ್ಕೊಂಡಿದ್ದಾಯಿತು. ಸೊ ಅವ್ರು ಕಾಲ್ ಮಾಡ್ತಾರೆ ಬಾ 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 ಅಂತ. ಸೊ ಹೋಗ್ಬೇಕೀಗ. ಯಾರೋ ಒಬ್ರು ಮೆಸೇಜ್ ಮಾಡಿದರು ನನಗೆ, I mean comment ಮಾಡಿದರು, ಸೊ ಸೊ ಎಷ್ಟು ಸತಿ ಯೂಸ್ ಮಾಡ್ತೀರಾ, ಕಮ್ಮಿ ಮಾಡಿ ಅಂತ. ಇದಕ್ಕೆ ನಾನೇನು ಉತ್ತರ ಕೊಡಬೇಕು ಅಂತ ಗೊತ್ತಿಲ್ಲ, because ಅದೊಂದು ರೂಢಿ ಅಷ್ಟೇ. ಆದಷ್ಟು ನಾನು ಕಮ್ಮಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಮತ್ತೆ ಸೊ ಬಂತು, okay it's okay, leave it. So ಬನ್ನಿ ರೆಡಿ ಆಗೋಣ. ನಮ್ಮ ಮನೆ ಹತ್ರ ವ್ಯೂ ತೋರಿಸ್ತೀನಿ ರೀ, ಎಷ್ಟು ಚೆನ್ನಾಗಿದೆ ಅಂದರೆ ಅರ್ಲಿ ಮಾರ್ನಿಂಗ್ ನೋಡಬೇಕು, ಕ್ರೇಜಿ ಆಗಿರುತ್ತೆ. ಸೊ ತೋರಿಸ್ತೀನಿ ನಮ್ಮ ಮನೆ ಹಿಂದ್ಗಡೆ ವ್ಯೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಮಳೆ ಆದಾಗ ಅರ್ಲಿ ಮಾರ್ನಿಂಗ್ ಸೂಪರ್ ಆಗಿರುತ್ತೆ. ಇವಾಗ ಬಳೆ ಶಾಸ್ತ್ರಕ್ಕೆ ಹೊರಡ್ತಾ ಇದ್ದೀನಲ್ವಾ, ಸೊ ನಾನು ಬಟ್ಟೆ ಹಾಕ್ತಾ ಇರೋದು ರೆಡ್ ಕಲರ್ ಸೀರೆ, ರೆಡ್ ಕಲರ್ ಬ್ಲೌಸು. ಸುಮಾರು ಪ್ಲ್ಯಾನಲ್ಲಿ ಏನೇನೋ ಔಟ್ಫಿಟ್ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಕೊನೆಗೆ ಏನೂ ಆಗಿಲ್ಲ, ಇರೋದನ್ನೇ ಹಾಕೋತಾ ಇದ್ದೀನಿ. ಆ್ಯಂಡ್ ಇದು ಯಾವುದು ಇದಕ್ಕೆ ಮುಂಚೆ ಯೂಸ್ ಮಾಡಿಲ್ಲ. ಸೊ ಆ್ಯಕ್ಚುಲಿ ಈ ಸಾರಿನ ಇವಳ ಮದುವೆಗಂತ ನಾನು ನಾನು ರೆಡಿ ಮಾಡಿಸ್ಕೊಂಡಿರೋದು. ಸೊ ಇದನ್ನು ಹಾಕೋತೀನಿ ಈಗ. ಯಾ ರೆಡಿ ಆಗ್ತೀನಿ, ಎಕ್ಸೈಟ್ಮೆಂಟ್ ಜಾಸ್ತಿ ಆಗ್ತಾಯಿದೆ, ಅವಳನ್ನ ನೋಡ್ಬೇಕು ಇವತ್ತು ಅಂತ. ರೆಡಿ ಆದೆ, ಎಲ್ಲ ಸೆಟ್ ಆಯಿತು. ಬಟ್ ಏನಂದರೆ ಬ್ಯಾಂಗಲ್ಸು ಜ್ಯುವೆಲ್ಸು ಅಷ್ಟೊಂದು ಏನೂ ತಂದಿಲ್ಲ, ಆಪ್ಷನ್ಸು ಎಷ್ಟಿದೆಯೋ ಅಷ್ಟರಲ್ಲೇ ಮ್ಯಾನೇಜ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ಆ್ಯಂಡ್ ಹಿಂಗೆ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ I think so. ಹೆಂಗೆ ಕಾಣಿಸ್ತಾ ಇದೆ ಅನ್ನೋದನ್ನು ನೀವು ಕಮೆಂಟ್ ಮಾಡಿ ತಿಳಿಸಿ ನನಗೆ, ಆಯಿತಾ?
So much happy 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 vibes. ಆಗಿ ಒಂದು ಹತ್ತು ಹದಿನೈದು ನಿಮಿಷ ಆಯಿತು ವೇಟ್ ಮಾಡ್ತಾ ಇದ್ದೀನಿ. ನಮ್ಮ ಅಣ್ಣ ಬಂದು ನನ್ನ ಡ್ರಾಪ್ ಮಾಡಬೇಕು. ಸೊ ಅದಕ್ಕೋಸ್ಕರ ಅವ್ನು ಇನ್ನೂ ಬಂದಿಲ್ಲ. ಬರ್ತೀನಿ ಬರ್ತೀನಿ ಅಂತ ಹಾಫ್ ಆ್ಯನ್ ಅವರ್ ಆಗೋಯ್ತು ಈಗ. ಸೊ ಅವಳು ಬೇರೆ ಬ್ಯಾಕ್ ಟು ಬ್ಯಾಕ್ ಕಾಲ್ ಮಾಡ್ತಿದ್ದಾಳೆ. ನಂಗೆ ಟೆನ್ಷನ್ ಆಗ್ತಿದೆ because function ಎಲ್ಲ ಮುಗಿದ್ಮೇಲೆ ಹೋಗೋದು ನಾನು ಯಾವಾಗಲೂ every time. So at least friend ಮದುವೆಗಾದರೂ correct ಟೈಮಿಗೆ ಹೋಗಬೇಕು ಅನ್ನೋ ಆಸೆ, ಬಟ್ ಏನಾಗುತ್ತೋ ಏನು ಕಥೆನೋ. Waiting for him. ಮನೆ ಮುಂದೆ ಬಂದು ವೇಟ್ ಮಾಡ್ತಾ ಇದ್ದೇನೆ ಆಲ್ರೆಡಿ, ನಮ್ಮನ್ನ ಬರ್ತಾ ಇದ್ದಾನೆ ಅಂತ. ಬಟ್ ಇನ್ನೂ ಬಂದಿಲ್ಲ. ಫೈವ್ ಮಿನಿಟ್ಸ್ ಅಂತ ಹೇಳ್ದ. Already I'm waiting here. ಎಲ್ಲ ಫಂಕ್ಷನ್ ಮುಗಿದ್ಮೇಲೆ ಹೋಗ್ತೀನಿ ನಾನು. ವಿಚಿತ್ರ ಶಾಸ್ತ್ರ ಎಲ್ಲ ಮುಗ್ದಿದೆ, ಬಾಳೆ ಎಲ್ಲ ಉಟ್ಕೊಂಡಿದ್ದಾರೆ. ನಾನು ಆಮೇಲೆ ಬಂದಿದ್ದೀನಿ, ತುಂಬ ಲೇಟಾಗಿ ಬಂದೆ, ಊಟ ಮಾಡಿದೆ. ಸೊ ಸಡನ್ನಾಗಿ ಹೋಗಿ ಅವ್ಳು ಕಾಯ್ತಾ ಇದ್ಲು, ಫಸ್ಟು ಊಟ ಮಾಡಿದೆ. ಊಟ ಮಾಡಿ ಈಗ ಅವ್ರ ಮನೆ ಕಡೆ ಬಂದಿದ್ದೀವಿ. ಸುಮ್ಮನೆ ಟೈಮ್ ಪಾಸ್ ಮಾಡ್ತೀವಿ, ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ತೀವಿ. ಇಷ್ಟು ನಡೀತಾ ಇರೋದಿಲ್ಲ. ಅವ ಮಸ್ತ್ ಕಾಣತಿ. Our precious, very beautiful bride.
hmm hmm ಹ್ಮ್ ಸಾಕು ಬಿಡು.
ನಾಚಿಕೆ
ಕೂದ್ ಬಳಿ ಬಿಡು ಬಳಿ ಬಿಡು ಬಳಿ ಬಿಡು ಬಳಿ ಬಿಡು.
ನೋಡಿ ಜನ್ರಿ, ರೆಸ್ಪೆಕ್ಟ್ ಇಲ್ಲ. ಅಲ್ಲಿಂದ ಬಂದು
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ರೆಸ್ಪೆಕ್ಟ್ ಇಲ್ಲ, ಅನ್ರೆಸ್ಪೆಕ್ಟ್ ಎಲ್ಲ.
ಹ್ಮ್
ಒಳ್ಳೆ ಕಂಟೆಂಟ್ ಕೊಡು ನಿನ್ ಮದುವೆಗೆ ಬಂದಿದ್ದಕ್ಕೆ.
ಏನಂತ ಕೊಡ್ಲಿ? ಬೇಡ,
ನಿನ್ ಬಾಯಿ ಬಿಟ್ರೆ ಒಳ್ಳೆ ಕಂಟೆಂಟ್.
ಹಂಗೆಲ್ಲ ಆಗಲ್ಲ, ಮಾಡಬಾರ್ದು.
Bright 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 ಥರ ಮಾತಾಡೋದು ಸ್ವಲ್ಪ ಡೀಸೆನ್ಸಿ, ಆ ಕ್ಲಾಸು ಏನಂದ್ರೆ ನಯ ನಾಜೂಕಿಂದ ಇರು.
ಯಾರು ಕಂಟೆಂಟ್ ಬೇಕಲ್ಲ. ಓಕೆ, ಯಾರು ಮದುವೆ ಆಗಕ್ಕೆ ಹೋಗ್ಬೇಡಿ,
ಇನ್ನು ಹಾಗೆ ಇಲ್ಲ, ಇನ್ನು ಎರಡು ದಿನ ಇದೆ.
ಆಗಕ್ಕೆ ಹೋಗ್ಬೇಡಿ.
ತುಂಬ ತಿಳುವಳಿಕೆ ಇರೋರ ಮಾತು ಅದನ್ನೆಲ್ಲ ನಮ್ಮ ನಮ್ಮ ಸಬ್ಸ್ಕ್ರೈಬರ್ಸ್ ತುಂಬ ಸೀರಿಯಸ್ ಆಗಿ ತಗೋತಾರೆ.
ಅದು ಅಷ್ಟೇ.
ಚೆನ್ನಾಗಿ ಗೈಡ್ ಮಾಡೋರಿಗೆ
ಅದೇ ಚೆನ್ನಾಗಿ ಗೈಡ್ ಮಾಡಿನೇ ಒಂದು ಒಂದು ಕಂಟೆಂಟ್ ಅಷ್ಟೇ, ಅಂದರೆ ಒಂದು ಇಷ್ಟೇ ವರ್ಡ್ ಸಾಕು, ಮದುವೆ ಬೇಡ.
ಸಾಕು ಅಷ್ಟೆ. ಇಲ್ಲ, ಯಾರೂ ಬರಲ್ಲ.
ಇದು ಹೋಮ ಮಾಡಿದ್ವಿ, ಗಣಹೋಮ ಅಂತ. ಮದುವೆಗೆ ಮುಂಚೆ ಈ ಹೋಮನ ಮಾಡ್ತಾರೆ ಎಲ್ಲರ ಮನೇಲೂ ಯೂಶ್ವಲಿ. ಅಂದರೆ ಮದುವೆ ಎಲ್ಲ ನಿರ್ವಿಘ್ನವಾಗಿ ಯಾವುದೇ ತೊಂದರೆ ಆಗದೆ ಎಲ್ಲ ಚೆನ್ನಾಗಾಗಲಿ ಅಂತ ಗಣಪತಿಗೆ ಬೇಡ್ಕೊಂಡು ಪೂಜೆ ಮಾಡೋದು. ಅಲ್ಲಿ ಇದು ಒನಕೆ, ನಮ್ಮ ಹತ್ರ ಒನಕೆ ಅಂತ ಕರಿತೀವಿ. ಇದರಿಂದ ಗೋಧಿ ಹಾಕಿ ಕುಟ್ಟಿ, ಅದು ಪಕ್ಕ ಕಾಣ್ತಿದೆಯಲ್ಲ ಅದು ಬೀಸೋ ಕಲ್ಲು, ಅದರಿಂದ ಬೀಸಿ, ಅಂದರೆ ಗೋಧಿ ಹಾಕಿ ಬೀಸಿ ಆ ಒನಕೆಯಿಂದ ಕುಟ್ಟಿ, ಆಮೇಲೆ ಕಲ್ಬತ್ ಅಂತ ಇರ್ತದೆ ಅದರೊಳಗಿಂದ ಜಜ್ಜಿ ಹಿಟ್ಟನ್ನ ತೆಗೆದು ಗ ಹಾಲಲ್ಲಿ ಕಲಸಿ ಗಣಪತಿ ಮಾಡಬೇಕು. ಅಂದರೆ ಗಣಪತಿ ಮಾಡಿ ಅವನಿಗೆ ಪೂಜೆ ಎಲ್ಲ ಸಲ್ಲಿಸಿ ಎಲ್ಲ ಕೆಲಸ ಕಾರ್ಯ ನಿರ್ವಿಘ್ನವಾಗಿ ಆಗಲಿ ಅಂತ ಬೇಡಿಕೊಂಡು ಇವತ್ತಿನ ಪೂಜೆ ಮಾಡ್ತಾರೆ. ಅಂದರೆ ಇದಕ್ಕೆ ದೇವ್ರ ಕಾರ್ಯ, ದೇವ್ರ ಊಟ ಅಂತ ನಮ್ಮ ಕಡೆ ಕರೀತಾರೆ.
ಸೊ ನಮ್ಮ ಬ್ರೈಟು ನಿಮ್ಮೆಲ್ರಿಗೂ ಏನೇನು ಅಂತ ಎಲ್ಲ ಎಕ್ಸ್ಪ್ಲೇನ್ ಮಾಡಾಯಿತು. ಇವಾಗ ಒಂದು ನಾಲ್ಕು ಮಾತನ್ನು ಹೇಳಿ, ಹೆಂಗೆ ಅನಿಸ್ತಾ ಇದೆ experience? How you are experience?
ಹಾಂ, ಕುಡಿತೀವಿ.
ಚಾ? ನೋ ನೋ ಚಾ.
ಇಲ್ಲ, ಚಹಾ ಕುಡಿತೀವಿ, ನಡೀತದೆ, ಕುಡಿತಾಳೆ ಇವತ್ತೊಂದಿನ. ಏನಿಲ್ಲ, ಒಂದು ನಾಲ್ಕು ಮಾತು ಹೇಳ್ಬೇಕಂದ್ರೆ ಏನಿಲ್ಲ, ಮದುವೆ ಎಲ್ಲ ಚೆನ್ನಾಗಿ ಆಗ್ತಿದೆ, ಚೆನ್ನಾಗೆಲ್ಲ ಕೆಲಸ ನಡೀತಾ ಇದೆ. ಮನೆಗೆಲ್ಲ ರಿಲೇಟಿವ್ಸ್ ಬಂದಿದ್ದಾರೆ, ಆಗ್ತಾಯಿದೆ. ತುಂಬ Like ಈ ಥರ ಎಲ್ಲ ಹಿಂಗೆಲ್ಲ ಬರ್ತಾ ಇದೆ.
This is what happening.
ಆದರೂ ಕೂತ್ಕೊಂಡು ಪೇಷನ್ಸ್ ಇಟ್ಕೊಂಡು ಇನ್ನೂ ಎರಡು ದಿನ ಮದುವೆ ಯಾವಾಗ ಮುಗಿಯುತ್ತೋ ಅಂತ ಅನ್ನಿಸ್ತಾ ಇದೆ. ಆಗುತ್ತೆ, ಬೇಗ ಆಗುತ್ತೆ ಎಲ್ಲ.
I am feeling very sad and the same way I am very much excited. ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್?
ನಮ್ಮ ಕಡೆ ಮದುವೆ ಹಿಂದಿನ ದಿವಸ ತಾಳಿನ ರೆಡಿ ಮಾಡ್ತಾರೆ. ಐದು ಮುತ್ತೈದೆಯರು ಸೇರಿಸ್ಬಿಟ್ಟು ಐದೈದು ಕರಿಮಣಿನ ಹಾಕ್ಬಿಟ್ಟು ತಾಳಿನ ಪೋಣಿಸ್ತಾರೆ. ಒಂದು ತಾಳಿ ಬಟ್ಟು ಬಂದು ತವರ ಮನೆ ಕಡೆಯಿಂದ, ಇನ್ನೊಂದು ಗಂಡನ ಮನೆ ಕಡೆಯಿಂದ, ಅದನ್ನೆರಡೂ ಸೇರಿಸಿ ನೀಟಾಗಿ ತಾಳಿನ ಪೋಣಿಸಿಡ್ತಾರೆ. ಸೊ ಆ ಶಾಸ್ತ್ರ ಇವಾಗ ಮಾಡ್ತಾ ಇದ್ದಾರೆ.
ಅಮ್ಮ, ಅದು ಏನಮ್ಮ ಅದು?
ಗೊತ್ತಾ? ಇಲ್ಲಿ ಇಲ್ಲಿ ಇದು ನೀಟಾಗಿ ಇದು ಇದು ತೋರಿಸಿ, ಇದು ತೋರಿಸಿ.
Oh bro, look at this.
ಗಾಳಿ ಮುಡಿತಿದವಳ ಒಗಿತಾರ.
ಇದು ಇದು ರಿಯಲ್ ಆಗಿರೋ ಬ್ರೈಡ್ ಟು ಬಿ.
Real bride to be.
ತಿಂತೇನಿಮ್ಮ.
Jugaad ಜಾತ್ರೆ. ಯಾರ ಮದ್ವೆಗೆ ಬಂದಿರೋದು ನೀನು?
ಐಶಿ ಐಶಿ ಐಶಿ.
ಯಾರ ಮದ್ವೆಗೆ ಬಂದಿರೋದು?
ಕಾವ್ಯಕ್ಕ.
ಯಾರು ಅಗನಕ್ ಬಂದಿ?
ಯಾರ ಅಗ್ನಿಗೆ?
ಕಾವ್ಯ ಅಕ್ಕ.
ಕಾವ್ಯ. ನಿಮ್ಮ ಹೆಸರು?
ಹಾಂ, ಶುಕುತ.
ನಿಮ್ಮ ಹೆಸರು? ಶುಕ್ಕುತ್. ಸೊ ನಾವು ಟೈಮ್ ಪಾಸ್ ಮಾಡ್ತಿದ್ದೀವಿ. She is a bride to be.
ಅಮ್ಮ, ಕೇಕ್ ತಿನ್ಬೇಕಂತ.
ಹೆಂಗ್ ಅನಿಸ್ತಿದೆ ಕಾವ್ಯ ನಿಮಗೆ? ಅವನಿಗೆ ಕೇಕ್ ತಿನ್ಬೇಕು ಅನಿಸ್ತಿದೆ.
ಅಷ್ಟೇ, ನಾನೊಂದು ಸ್ವಲ್ಪ ಸ್ಟೋರಿ ಆಗಬೇಕು, ಸ್ಟೋರಿಲಿ ಬ್ಯುಸಿ ಇರೋದನ್ನ
ನಾಳೆ ಮದುವೆ ಇಟ್ಕೊಂಡು ಇಷ್ಟೊಂದು ಇನ್ಸ್ಟಾಗ್ರಾಮಲ್ಲಿ ಬ್ಯುಸಿ ಇರೋ ಮೊದಲನೇ ಬ್ರೈಡ್ ನಾನು ನೋಡಿರೋದು ನೀನೇ ಅನ್ಸುತ್ತೆ. ಎಲ್ಲ ಬ್ರೈಡ್ಗೂ ಕೆ ಟೈಮ್ ಸಿಗಲ್ಲ ಟೈಮ್ ಸಿಗಲ್ಲ ಅಂತಾರೆ, ನೀನೇನೇ ಇಷ್ಟೊಂದು ಟೈಮ್ ಇದೆ ನಿನಗೆ?
ಮಾಡಬೇಕಲ್ಲ, ಯಾಕಂದರೆ ಅಲ್ಲ, ಬ್ರೈಡ್ ಟು ಬಿ ಮಾಡೋದಾದ್ರೆ ಬೇಗನೆ ಮಾಡಬೇಕಲ್ಲ. ಇದೇನಿದು ಈ ರೀತಿ ಈ ರೀತಿ ಎಲ್ಲ May mehndi ಮೆಹಂದಿ ಎಲ್ಲ ಹಾಕಿ, ಬಳೆ ಎಲ್ಲ ಹಾಕ್ಸಿ, ಈ ಈ ರೀತಿ ಡ್ರೆಸ್ ಎಲ್ಲ ಹಾಕಿ ಇವಾಗ ಬ್ರೈಡ್ ಟು ಬಿ ಅಂದರೆ ಹೆಂಗೆ?
This is surprise jugaad ಜಾತ್ರೆ.
ನಾನು ಹಾಕ್ಬೇಕಲ್ಲ ಒಂದರ ಸ್ಟೋರಿನ.
This is surprise babes, this is surprise.
Thank you, thank you so much.
ನೀವೆಲ್ಲರೂ ಫುಲ್ ಫೇಮಸ್.
ವಿಡಿಯೋ ಆನ್ ಇಡ್ರಿ ನೀವು. ಅವ್ನ್ ಯಾವಾಗ ಅಂತ ಇನ್ನೊಂಚೂರು ಮಾಡ್ಲಿ.
ಮಾಡಿ. Last bride.